ತಾನೇ ನಡಗುತ್ತದ, ಕೈಲಾಸ ಎಲ್ಲ ಗಮನ ಹಿಡ್ದದ, ಇದರ ಕಾರಣ ಏನು ಶಿವನೇ ಅಂತ ಕೇಳ್ತಿದ್ಳು ಆತ ಪರಶಿವನಿಗೆ ಪಾರ್ವತಿ ತಾಯಿ. ಅವಾಗ ನೋಡ್ರಿ, ಆತ ಪರಶಿವನು ಹೇಳ್ತಾನ, ಪಾರ್ವತಿ, ಭೂಲೋಕದಾಗ ನನ್ನ ವರವಿನ ಕಂದ ನಿಂಗ ವೀರೇಶ್ವರನ ಭಕ್ತಿ ಮಾಯಿಕೋರ ಮಹಾಲಿಂಗರಾಯರು ಮಾಡ್ಲಕತ್ತಾರ. ಸೀಗಿ ಮಠ ಶಿವಡೋಣ ಘಾಮ ಕದಲಿಗೆ ನಂದನ ಮನದಾಗ ಇಂಥ ಭಕ್ತಿ ನಡೆದದ, ಆ ಭಕ್ತಿ ವೈಭವ ಕೈಲಾಸಕ್ಕೆ ಬಂದದ ಅಂತ ಹೇಳ್ತಿದ್ರು ನೋಡ್ರಿ. ಅವಾಗ ಪಾರ್ವತಿ ದೇವಿ ಅಂತಾಳ, ಭೂಲೋಕದಾಗಿರೋರೆಲ್ಲ ನರಮಾನವರು ಮತ್ತು ನರಮಾನವರು ಭಕ್ತಿ ಮಾಡಿದ್ರೆ ಕೈಲಾಸಕ್ಕೆ ಬರ್ತದ, ಇವ ಎಂತ ಮಹಾತ್ಮನೋ ಆತ, ಈಗ ಸದ್ಯ ಹೋಗುನು ನಡಿ ಅಂದಳು. ಅಂದಾಗ ಹೋದ್ರೆ ನಮಗೆ ಹಂಗ ಬಿಡುದಿಲ್ಲ ಆ ಮಹಾತ್ಮನು, ಯಾಕಂದ್ರೆ ನಮ್ಮ ಶಕ್ತಿ ಎಲ್ಲ ಅಲ್ಲೇ ಉಳ್ಕೊಂಡು ಬಿಡ್ತಾನೆ ದೇವಿ, ನಮಗೆ ಹಂಗ ಹೊರಳಿ ಬಿಡುದಿಲ್ಲ. ಇಲ್ಲ, ನಾವು ಬ್ಯಾರೆ ರೂಪ ತಗೊಂಡು ಹೋಗುನು ಅಂದಾಗ ದೇವಿ ದೇವರ ನೋಡ್ರಿ, ಕೈಲಾಸ ಬಿಟ್ಟಿನ ಭೂಲೋಕದಾಗ ಇಳಿಯವರು. ಅವಾಗ ಅಲ್ಲಿ ಏನಾತು, ಆತ ಪರಶಿವನ ಮಾನಸ ಪುತ್ರಿ ಆದಂತ ಚಂಡಿ ಚಾಮುಂಡಿ ಕೈಲಾಸ ದ್ವಾರಕರಿದ್ರು. ಆತ ತಾಯಿ ತಂದೆ ಮುಂದೆ ಬಂದು ನಿಂಡಿರ್ತಾರ, ನೀವು ಎಲ್ಲಿಗೆ ಹೊಂಟಿರಿ ಈ ಸಮಯದೊಳಗ? ಅವ್ರು ಹೇಳ್ತಾರ, ಶಿವ ಪಾರ್ವತಿ, ನಾವು ಭೂಲೋಕದಾಗ ಒಬ್ಬ ಶರಣ ಮಹಾಲಿಂಗರಾಯ ಅದನಂತ, ಅವನ ಭಕ್ತಿಯ ಸ್ವರೂಪ ಕೈಲಾಸಕ್ಕೆ ತಿಳಿಲಾಕತ್ತದ, ಕೈಲಾಸ ಎಲ್ಲ ದುಂದ್ಕಾರ ಹಿಡ್ದದ, ಧೂಪದ ಹೊಗಿ ಕೈಲಾಸಕ್ಕೆ ವಡ್ಡಿ ವಾಲಕದಿಂದ ನಡ್ಗಾಕತ್ತದ, ಅದಕ್ಕೆ ನೋಡಾಕ್ ಹೊಂಟೇವ ಅಂತ ಹೇಳಿದ್ರು. ಅವಾಗ ನೋಡ್ರಿ, ಮೂರು ಲೋಕ ಒಂದು ಕ್ಷಣದೊಳಗ ನುಂಗಿ ಬಿಡುವಂತ ಶಕ್ತಿ ಚಂಡಿ ಚಾಮುಂಡಿ ಸುರ್ಪಿ ಧಾಡಿ ದೈತಿ. ಅವಾಗ ಹೇಳ್ತಾಳ, ನೋಡು, ಈ ಭೂಲೋಕದಂತ ಮೀರಿ ನಿಂತಂತ ದೈತನೆಲ್ಲ ಸವಾರ ಮಾಡದಂತ ನಾನು ಶಕ್ತಿ ಮತ್ತು ಒಬ್ಬ ಮಾನವನ ಸಲುವಾಗಿ ನೀವು ಹೋಗ್ತಿರಲ್ಲ ಭೂಲೋಕದಾಗ, ಇದು ನನಗೆ ಚೆನ್ನಾಗಿ ಕಾಣಿಸುವುದಿಲ್ಲ, ನನಗೆ ಅಪ್ಪಣೆ ಕೊಡೋದು ಶಿವನೇ, ಒಂದು 3 ಗಳಿಗೆ ಒಳಗೆ ತಗೊಂಡು ಹದ್ದು ಮಾಡಿ ಹಾರಿಸ್ಕೊಂಡು ಬರ್ತೀರಿ ಕೈಲಾಸದಾಗ ಆ ಮಾನವನಂತ ಹೇಳಿದ್ರು. ಬ್ಯಾಡ ಮಗಳೇ, ಅವ ಮಾಯಕೋರ ಸ್ವರೂಪದವನಾದರೂ ಭೂಮಿ ಮ್ಯಾಗ ನಡೆದ್ರೆ ಹೆಜ್ಜೆ ಮೂಡುವುದಿಲ್ಲ, ಮಗ್ಗಲಕ್ಕೆ ನೆರಳು ಉಳ್ಳುವುದಿಲ್ಲ, ಯಾವ ಅಸ್ತ್ರಗಳು ಅವನ ಶರೀರಕ್ಕೆ ನಡುವುದಿಲ್ಲ, ಅಂತ ಮಹಿಮಾ ಪುರುಷ ಅದಾನೆ ಭೂಮಿ ಮ್ಯಾಗ. ಬ್ಯಾಡ ಮಗಳೇ ಅಂತ ಹೇಳಿದ್ರು ಕೂಡ ಧಾಡಿ ದೈತಿ ಸ್ವರೂಪಿ ಆದಂಥ ಶಿವನು ಮಗಳು, ಅದಕ್ಕೆ ನಾನು 3 ಗಳಿಗೆ ಒಳಗೆ ತಗೊಂಡು ಬರ್ತೀನಿ, ನಾ ಬೇಡಿದ್ದೆ ಕೊಡು ಅಂದರು. ಒಮ್ಮೆ ಹೇಳ್ದ, ಎರಡು ಹೇಳ್ದ, ಏನು ಬೇಡ್ತಿ ಬೇಡು ಮಗಳೇ ಅಂದ. ನನಗೆ 3 ಲೋಕ ಸಂಚಾರ ಮಾಡುವಂತ ಶಕ್ತಿ ಕೊಡು, ಮೂಗಂಡಕದ ನತ್ತು ಕೊಡು, ಮತ್ತು ಉಗ್ರಗಣ ಕೊಡು, ಊರಿನೇತ್ರ ಕೊಡು, ಮೂಗಂಡಗ ವಿಷ ಕೊಡು, ಆ ಮಾಯಕೋರ ಮಹಾಲಿಂಗರಾಯನ 3 ಗಳಿಗೆ ತಗೊಂಡು ಬರ್ತೀನಿ ಕೈಲಾಸಕ ಅಂತ ಹೇಳಿದ್ರು. ಅಂದಾಗ ಯಾಕಾಗಲ್ದು ಹೋಗು, 3 ಗಳಿಗೆ ಒಳಗ ಬೇಡ, ನಿನಗೆ 3 ದಿವಸ 3 ತಾಸ 3 ಕ್ಷಣ ಅವಕಾಶ ಕೊಡ್ತೀನಿ, ನೀನು ತಗೊಂಡು ಬಂದಿ ಅಂದ್ರೆ ನಿನಗೆ ಕೈಲಾಸದಾಗ ವಾಸ, ಇಲ್ಲಂದ್ರೆ ನಿನ್ನ ಭೂಲೋಕದಾಗೆ ಸ್ಥಾನ ನೋಡು ಮಗಳೇ ಅಂದ.
ಯಾಕಾಗಲ್ಲ ಅಂತ ಹೇಳಿ ನೋಡ್ರಿ, ಅಲ್ಲಿ ನೋಡ್ರಿ ಎಂಥ ಭಂಡಿ ಹುಡಿದಳು. ಯಮಧರ್ಮನದಿಂದ ಎಂಥದ್ದು ಕ್ವಾಣಿನ ಭಂಡಿ ತರಿಸಿದಳು. ಭಂಡಿ ಹೊಡಿಲಾಕ ಪೋತರಾಜನ ತಯಾರು ಮಾಡಿದಳು. ಸರ್ಪದಾಸ್ತ್ರ ಕೈಯಾಗ ಹಿಡಿದಳು. ಉಗ್ರಗಣ ತಾಳಿದ್ರು. ಉರ್ನೇತ್ರ ಚಾಸ್ತಿದಳು. ಬಾಯಲ್ಲಿ ಉರಿ ಹಾರ್ತಿತ್ತು, ಕಣ್ಣಿಲಿ ಕಿಡಿ ಹಾರ್ತಿತ್ತು. ಮೂಗಂಡಕದ ನತ್ತ ಮೂಗಿನಲ್ಲಿ ಇಟ್ಟರು. ಮೂರು ಲೋಕೆಲ್ಲ ಬೆಳಕು ಕಿರಣ ಚಲ್ತಿತ್ತು. ಅಂತ ಧಾಡಿದೈತಿ. ಕೈಲಾಸ ಬಿಟ್ಟು ಧ್ವನಿಗಳು ಟೈಮ್ದಾಗ ನೋಡ್ರಿ ಎಂತ ಕೋಲು ಮಿಂಚು ಹೊಡೆದಂಗ ಆಗ್ತಿತ್ತು, ಸಿಡಲು ಗದ್ದರಿಸಿದಂಗ ಆಗ್ತಿತ್ತು. ಮುಂಗಾರಿ ಮಾಳಿನೊಳಗೆ ಹೆಂಗ ನಮಗೆ ಕ್ಷಣ ಮಾತ್ರ ಪರಿಚಯ ಆಗ್ತದೋ ಹಂಗ ಧಾಡಿ ದೈತಿ ಭೂಲೋಕದಾಗ ಬರ್ತಿದ್ಳು ನೋಡ್ರಿ. ಮೊದಲು ಎಲ್ಲಿ ಮಾನ ದೇಶ ಕೋಲಗಿರಿ ಕೊಲ್ಲಾಪುರಕ್ಕ, ಅದಕ್ಕೆ ಹೇಳ್ತಾಳೆ ಕೊಲ್ಲಾಪುರ ಮಹಾಯಿ. ಅಲ್ಲಿ ಇಳಿದು ಅಂತರ್ ಮಾರ್ಗದಾಗ ಬರೋ ಟೈಮ್ದಾಗ ಶಿಡ್ಯಾಣ ಮಠದಾಗ ಹಿನ ಗುರುವಿನ ಭಕ್ತಿ ಮಾಡ್ತಾರೆ. ಗುರುವಿಗೆ ಹೇಳ್ತಾರೆ, ಗುರುವೇ ಮಾತ್ರ ಧಾಡಿ ದೈತ್ಯ ಬಂದಳು ನನಗೆ ಒಯ್ಲಾಕ, ನಾ ಕ್ವಾಣೂರು ಮಠಕ್ಕೆ ಹೋಗ್ತೀನಿ, ಹೋದ ದಾರಿ ಇದ್ದಕ್ಕೂ ನಾ ಹೇಳಬೇಡ ನನ್ನ ಗುರುವೇ ಅಂದ. ಅವಾಗ ಗುರು ಹೇಳ್ತಾನ, ಏನು ಮಳಣ್ಣಂದ, ನಿನ್ನ ಸಲುವಾಗಿ ನಾನು ಆಳ್ಬೇಕು ಅಂತ ಆತ ಪರಿಶೀಲನೆಯಿಂದ 3 ಪಟ್ಟು ತಪ ಮಾಡಿ 34 6 ವರ್ಷ ನಿನಗೆ ಹೆಂಗ ನಾ ಹಿಡಿದು ಕೊಟ್ಟಿನಿ, ನೀನು ಹೋಗು, ಆ ಹೆಣ್ಣು ಬಾಲಿ ಬಂದು ಏನು ಕೇಳ್ತಾಳೆ ನನಗಂದ. ಕ್ವಾಣೂರು ಮಠಕ್ಕೆ ಮಹಾಲಿಂಗರಾಯರು ಹೋದರು. ಶಿಡ್ಯಾಣ ಮಠಕ್ಕೆ ಬರ್ತಿದ್ಳು ಧಾಡಿ ದೈತಿ. ಹೆಂಗೆ ಬರ್ತಿದ್ಳು ಅಂದ್ರೆ ಬಾಯಿಲಿ ಉರಿ ಹಾರ್ತಿತ್ತು, ಕಣ್ಣಿಲಿ ಕಿಡಿ ಹಾರ್ತಿತ್ತು, ಸುಂಟ್ರ ಗಾಳಿ ಸುಳ್ದಂಗೆ ಆಗ್ತಿತ್ತು, ಭೂಮಿ ನಡಗದಂಗೆ ಆಗ್ತಿತ್ತು. ಅವಾಗ ಗುರುವ ತನ್ನ ಆಸನ ಬಿಟ್ಟು ಹೊರಗೆ ನೋಡ್ತಾನೆ, ಇದು ಅಂತ ಶುಂಠ್ರಿ ಗಾಳಿ ಬಂತು. ಈ ಧಾಡಿ ದೈತಿ ಮುಂದೆ ನಾ ಸುಳ್ಳು ಜರಿ ಹೇಳಿದಂದ್ರೆ ನನ್ನ ಮಠ ಅಲ್ಲದೆ ನನಗೂ ನುಂಗಿ ಬಿಡ್ತಾಳೆ ಈಕಿ. ದೂರಿಂದ ಕೈ ಮಾಡಿದ, ಅಮ್ಮ ಇಲ್ಲಿ ಇಲ್ಲ, ಇದೇ ದಾರಿ ಕೂಡಿ ಹೋಗ್ಯಾನ, ಕ್ವಾಣೂರು ಮಠಕ್ಕೆ ಹೋಗ್ಯಾನ ಮಾಲಿಂಗರಾಯ ಅಂತ ಹೇಳ್ಬಿಟ್ಟು. ಅವಾಗ ಮಾಳಿಂಗರಾಯ ಹೆಂಗ ಮಾಡಿದ ಅಂದ್ರೆ ಭಂಡಾರ ಒಕ್ಕಳಿ ಮಾಡಿದ, ಶ್ರೀಗಂಧ ಒಕ್ಕಳಿ ಮಾಡಿದ. ಮಾಳಿಂಗರಾಯರು ಹೋದ ದಾರಿ ಭಂಡಾರ ಒಕ್ಕಳಿ ಶ್ರೀಗಂಧ ಒಕ್ಕಳಿ ಆಗಿತ್ತು. ಯಾಕಂದ್ರ ತಾಯಿ ಇದೇ ದಾರಿ ಕುಡಿದೇ ಬರಲಿ ನನ್ನ ಬೆಂಬಲ. ಬಹಳ ಕರ್ನೂಳ ಮಾಳಿಂಗರಾಯ. ಯಾಕಂದ್ರೆ ಭಕ್ತಿ ಪರೀಕ್ಷೆ ನಡೆದಿತ್ತು ಅಲ್ಲಿ. ಹೋಗಿ ಕರಿಸಿದ್ದೇಶ್ವರನ ಭಕ್ತಿ ಮಾಡದ ಗುರುವಿಗೆ ಹೇಳ್ತಾರೆ, ನಾ ಮಾತ್ರ ಹುಣೂರು ಮಠಕ್ಕೆ ಹೋಗ್ತೀನಿ, ಧಾಡಿ ಐತಿ ಮಾತ್ರ ಹಿಂದೆ ಬಂದಳು ಗುರುವೇ, ಹೋದ ಜಾಗ ಇದ್ದ ಖೂನ ಹೇಳಬೇಡ ಅಂದ. ಅಲ್ಲೋ ಮಾಳಿಂಗರಾಯ ಅಂದ, ಈ ಲೋಕದಾಗ ಮೀರಿದ ದೈತ್ರನ್ನೆಲ್ಲ ಸಂಹಾರ ಮಾಡಿದಂತ ನಾನು ಕರೆ ಸಿದ್ಧ, ಶಿವನ ಉರ್ನೇತ್ರದಿಂದ ಹುಟ್ಟಿದಂತ ನಾನು ಬೀರ, ನಾ ಹೆಂಗ್ ಹೇಳ್ತೀನಿ ಸುಳ್ಳ, ಹೋಗುವಂತ. ಅವಾಗ ಹುನೂರು ಮಠಕ್ಕೆ ಬಂದ. ಇನ್ನು ಮಾತ್ರ ಶಿಡ್ಯಾಣ ಮಠದಾಗ ಸಿಕ್ಕಿಲ್ಲ ಈ ಮಾಳಿಂಗರಾಯ, ಈ ಕ್ವಾಣೂರು ಮಠದಾಗ ಇರಬೇಕು. ತಂದೆ ಬೇರೆ ಹೇಳ ನೀವು ಮಾಯಾಗಿ ಹೋಗ್ತಾನಂತ, ಮೊದಲು ಈ ಗುಡಿನೇ ಮಠ ನೀನು ನುಂಗಬೇಕಂತ ಹೇಳಿ ನೋಡ್ರಿ ತನ್ನ ವಿಶ್ವರೂಪನ ಧಾರಣ ಮಾಡಿದಳು. ಆಕಾಶ ಅಂತ ಬಾಯಿ ತೆರೆದು ಮಠನೇ ನುಂಗಬೇಕು. ಈ 11 ಕಳಸಿನ ಮಂದಿರ ನೋಡ್ರಿ ಕ್ವಾಣೂರು ಮಠ. ಮೊದಲ ಕಳಸ ನುಂಗಿದಳು, ಭೂಮಿ ನಡಗದಂಗ ಆಯ್ತು, ಭೂಕಂಪ ಆದಂಗ ಆಯ್ತು. ಗುರು ಹೊರಗೆ ಬಂದು ನೋಡ್ತಾನ, ಹಾ ತಾಯಿ ಅಂದ. ಮಾಳಿಂಗರಾಯ ಇಲ್ಲಿಲ್ಲ, ಇದೇ ದಾರಿ ಕೂಡಿ ಹುಣೂರ್ಕ್ ಹೋಗ್ಯಾನ ಅಂತ ಹೇಳ್ದ.
ಅವಾಗ ತಾಯಿ ಹೇಳ್ತಾಳ, ಅಲೋ ಮಾಳಣ್ಣ, ಇದು ಕರೆಸಿದ್ದ ಅಂದಳು. ನಾನು ಬಂದಿದ್ದ ಖೂನ ನಿನ್ನ ಮಠಕ್ಕೆ ಉಳಿಲಿ, ಮುಂದೆ ಒಂದೇ ದಿನದಾಗ ಯಾರು 11 ಗೋಪುರಗಳನ್ನು ಕಟ್ಟಿಸಿ ಯಾವಾಗ ಕಳಸಿ ಏರ್ಸಾರ ಅವಾಗ ಏರ್ಲಿ, ಯಾವತ್ತು ಚಿರಂಜೀವಾಗಿ ಭೂಮಿ ಮ್ಯಾಗಿದು ಖೂನ್ ಉಳಿಲಿ, ನಿನ್ನ ಗುಡಿಗೆ ಗರ್ಭ ಕಳಸಿ ಇಲ್ಲದೆ ಹಂಗೆ ನಡೀಲಿ ಅಂತ ಹೇಳಿದಳು. ನೋಡ್ರಿ, ಕ್ವಾಣೂರು ಕರಿದೇವ್ರ ಗುಡಿಗೆ ಕಳಸಿಲ್ಲ, ಅದು ಧಾಡಿ ದೈತಿ ನುಂಗಿದ ಕಾರಣ ಅಂತ ಹೇಳ್ತದೆ, ಇನ್ನೂ ಅದ್ರ ಇತಿಹಾಸ ಹೇಳ್ತದೆ. ಅವಾಗ ಹುನೂರು ಮಠಕ್ಕೆ ಹೋಗಿ ಹುನೂರು ಸಿದ್ಧಿಗೆ ಹೇಳ್ತಾನ, ನಾನು ಮಾತ್ರ ಇನ್ನು ಹನುಮ ನೋಡ್ರಿ, ಆಂಜನೇಯ ಪುತ್ರ ಹನುಮಾನ ಈ ಭೂಮಿ ಮೇಲೆ ವಜ್ರ ಶರೀರ ಅವತಾರ ತಾಳಿನ 11ನೇ ರುದ್ರದನ, ಅವನಿಗೆ ಹೋಗಿ ನಾ ಭೇಟಿ ಆಗ್ಬೇಕು ಅಂದ. ಅವ್ರ ಸಂಗಟ ಹೋದ ಗುರುವಿಗೆ ಹೇಳಿ, ಗುರುವ ಇನ್ನು ಇದೆಲ್ಲ ನೋಡ್ದಂತ ಅರುಳ ಗುರು ಏನ್ ಮಾಡ್ದ, ಇನ್ನು ಮಠದಾಗ ಬಂದು ಇಲ್ಲಿ ಏನಾರು ಮಾಡ್ತಾಳಿಕೆ ಅಂತೇಳಿ ದೂರಿಂದ ಕೈ ಮಾಡಿ ತೋರಿಸ, ಇಲ್ಲೇ ತಾಯಿ ಇಲ್ಲೇ ಹೊಂಟ ನೋಡೋದು 3 ಮೈಲ್ ಮ್ಯಾಗ ಅಂತ ಹೇಳ್ದ. ಹೋಗುಸ್ತಾನ ಉಗ್ರಗಣ ತೆರೆದಳು, ಉರ್ನೇತ್ರಿ ಚಾಚಲು, 3 ಹರದರಿ ಕೈ ಚಾಚಿದಳು. ಯಾರು? ದಾಡಿ ದೈತಿ. ಎಂತ ಸ್ವರೂಪ ಇರಬೇಕಾಗಿತ್ತು, ಈಶ್ವರ ರೂಪ ಧಾರಣ ಮಾಡ್ತಿದ್ದಳು. ಅವಾಗ ಮಾಳಿಂಗರಾಯರು ಮರಳಿ ನೋಡಿದ್ರು, ಭಂಡಾರ ಹೊಡೆದ್ರು. ಅವಾಗ ನೋಡ್ರಿ ಧಾಡಿ ದೈತಿ ಅಚ್ಚ ಮುರಿತು ಎದರದು ಭಂಡಿ. ಅವಾಗ ಧೂತ್ರನ ಕರೆಸಿ ಅಚ್ಚ ತಯಾರು ಮಾಡಿಕೊಂಡು ಮತ್ತು ಬರ್ಬೇಕಾಗಿದ್ರೆ ಮತ್ತು 3 ತಾಸು ಅವಕಾಶ ಹೋಗಿಬಿಡ್ತು. ಅವಾಗ ಇವ ಹನುಮಪ್ಪನ ಕೂಡ ಹೋಗ್ತಾನಂತ ಹೇಳಿದ್ದಲ್ಲ, ಬಂದು ಹನುಮಪ್ಪ ಕೇಳಿದಳು, ಯಾರು? ಧಾಡಿ ದೈತಿ ಆದಿಶಕ್ತಿ ಲಾಯವ. ಅಲೋ ಹನುಮಂತ, ಮಹಾಳಿಂಗರಾಯ ಬಂದಾನಂತ ನಿನ್ನ ಹಂತಲ್ಲಿ ಎಲ್ಲಿ ಅದಾನ ಅಂತ ಕೇಳಿದಾಗ ಅವ ಯಾಕೆ ಬರ್ತಾನೆ ನಮ್ಮ ಹಂತಲ್ಲಿ ಅಂತ ಹೇಳಿಬಿಟ್ಟ. ಯಾಕಂದ್ರೆ ಭಾಳ ದಿಷ್ಟ ಹನುಮಂತ. ಜುಟ್ಟ ಹಿಡಿದು ಬೀಸಿ ಒಗದಳು, ನಿನ್ನ ಊರು ಹೊರಗೆ ನಿನ್ನ ಸ್ಥಾನ ಆಗಲಿ, ನಿನ್ನ ಎದುರಿಗೆ ಯಾವತ್ತೂ ನಾ ಲಕ್ಕಮ್ಮ ದೇವಿ ಆಗಿರ್ತೀನಿ ಅಂತ ಹೇಳಿ ಶಾಪ ಕೊಟ್ಟಳು. ಹನುಮಪ್ಪನ ಗುಡಿ ಎಲ್ಲರೂ ಊರಾಗಿರ್ತದೆ ನೋಡಿ, ಹನುಮಪ್ಪನ ಗುಡಿ ಊರು ಹೊರಗೆ. ಇದು ಶಾಪ ಕೊಟ್ಟಿದ್ಯಾರು? ಧಾಡಿ ದೈತಿ ಚಂಡಿ ಚಾಮುಂಡೇಶ್ವರಿ. ಅವಾಗ ಇನ್ನು ಮಾತ್ರ ಇವ ಹಿಂಗೆ ಸಿಗುದಿಲ್ಲ, ಇನ್ನು ತಂದಂತ ವಿಷ ಎಲ್ಲ ಭೂಮಿ ಮ್ಯಾಗ ಕಾರಬೇಕು ಅಂತ ಹೇಳಿ ಅವಾಗ ಪರಮಾತ್ಮನ ಅಂತೇಳಿ ಬೇಡಿ ತಂದಿಲ್ಲ ನೋಡು ಮೂಗಂಡಕ್ಕೆ ವಿಷ, ಕೆಮ್ಮ ದಮ್ಮ ಉರಿ ಚಳಿ ದೇವಿ ಗೊಬ್ಬರ ಮೈಲ ಮುರ್ಚಾಟಿ ಎಲ್ಲ ಭೂಮಿ ಮ್ಯಾಗೆ ಹಬ್ಬಿಸಿ ಬಿಡ್ಲಾಕತ್ತಳು. ಯಾಕಂದ್ರೆ ಭಾಳ ಕರ್ನೂಳು ಮಾಳಿಂಗರ ಪ್ರಜಾದ ಮೇಲೆ ಭಾಳ ಮಮಕಾರದವದಾನಂತ ತಂದು ಹೇಳ್ಯಾನ, ಇದು ಬಿಟ್ಟಾಗ ನನ್ನ ಕೈಯಾಗ ಬಂದು ಸಿಗ್ತಾನೆ ಅವನು. ಭೂಮಿ ಮ್ಯಾಗ ಬಿಡ್ಲಾಕತ್ತಳು. ಅವಾಗ ನೋಡ್ರಿ ಮಾಳಿಂಗರಾಯ ಮಾಯಾದ ರೂಪ ಧಾರಣ ಮಾಡದ, ಕಪ್ಪುದಲ್ಲಿ ಕರಿಚಲುವ ಮುಪ್ಪುದ್ರಿ ಮುದುಕ ಹಾಲು ಮಾರಿ ಹವಳು ತುಟ್ಟಿ ಬಾವಿಷ ಬಣ್ಣ ಬತ್ತಿಸಿ ಕಳಿ ನಸಲು ಗಣ್ಣ ಕ್ವಾರ ಮೀಸಿ ಬೋರ್ಗಡ್ಡ ಮುರುಗಿ ಬೆತ್ತ ಕೈಯಾಗ ಹಿಡ್ಕೊಂಡು ಎಲ್ಲಿ ಬಂದ? ಆ ತಾಯಿ ಬಲ್ಲಿ ಬಂದ. ಕೈ ನಡಗುತ್ತಿತ್ತು, ಕಾಲು ನಡಗುತ್ತಿತ್ತು, ತುಟಿ ನಡಗುತ್ತಿತ್ತು, ಮುಪ್ಪಿನ ಹಿರಿಯಾಗಿ ಬಂದಿದ್ದ. ಅಮ್ಮ, ನೀವು ಯಾರು ಅಂತ ಬಂದು ಕೇಳ್ತಾನ. ದುಷ್ಟ ಶಕ್ತಿ ಹೇಳ್ತಾಳೆ, ನಾನು ಶಿವನ ಮಗಳು ಧಾಡಿ ದೈತಿದ್ದೀನಿ, ಎದಕ್ಕೆ ಬಂದಿದಿ? ಈ ಭೂಲೋಕದಾಗ ಒಬ್ಬ ಮಾಯಿಕೋರ ಮಹಾಳಿಂಗರಾಯ ಅದಾನಂತ, ಅವನು ಹಿಡ್ಯಾಕ ಬಂದೀನಿ. ನೋಡ್ರಿ, ಅಟ್ಟಟಿಗೆ ಒಂದು ಮೈ ಮಾಡಿಬಿಟ್ಟಿದ್ದ, ಮೂಗಡಗ ದನತ್ತಾಕಿ ಶರೀರದಲ್ಲಿ ಮಾಯ ಮಾಡಿಬಿಟ್ಟಿದ್ದ ಮಾಳಿಂಗರಾಯ. ಅವಾಗ ಅಮ್ಮ, ನೀವೇನು ಗಂಡುಳರು ಇದ್ರಿ ಏನೋ ರಂಡಿ ಮುಂಡ್ಯಾರು ಇದ್ರಿ ಅಂತ ಕೇಳ್ದ. ಯಾಕಪ್ಪ ಒಟ್ಟಿಲ್ಲ ನತ್ತಿಲ್ಲ.
ಕರೆಂಟ್ ನೋಡ್ರಿ. ಇಲ್ಲ ಇಲ್ಲ, ವೇಟ್ ವೇಟ್, ಜನರೇಟರ್ ಚಾಲು ಆಗ್ತದೆ.
ಅದಕ್ಕೆ ಇಟ್ಟು ಕೇಳಿದಾಗ ಹೆಂಗಾಯ್ತು ಅಂತ ಕೇಳಿದ್ರೆ ಅಂಗಾಲನ್ನು ಹಿಡಿದು ಅಳ್ನೆತ್ತೆಲ್ಲ ಉರ್ದಂಗಾಯ್ತು. ಈ ಲೋಕೆಲ್ಲ ಒಮ್ಮೆ ನುಂಗಿ ಬಿಡ್ಬೇಕನ್ನಂತ ಸಿಟ್ಟು ಬಂದು ಬಿಡ್ತು. ಯಾರಿಗೆ? ಆ ತಾಯಿ ದಾಡಿದೈತಿ. ಹಲೋ ಅಜ್ಜ ಅಂದಳು, ನಾವು ಇಂಥ ಮೂರು ಲೋಕ ಒಂದೇ ಕ್ಷಣ ಮಾತ್ರದಾಗ ನಾಶ ಮಾಡುವಂಥ ಶಕ್ತಿ ನಮ್ಮ ಹಂತೇಲದ ಆತ ತಂದೆ ಕೊಟ್ಟ ನಮಗೆ. ಮತ್ತು ನಮ್ಮ ಮುಂದೆ ಬಂದು ನೀವು ಇಂಥದ್ದು ಮಾತಾಡ್ಲಕತ್ತಿಯಲ್ಲ ಅಮ್ಮ. ಅದಕ್ಕೆ ಹೇಳ್ಯಾರ, ಹಿರಿಯರಿಲ್ಲದ ಮನಿ ಅಲ್ಲ, ಗುರು ಇಲ್ಲದೆ ಮಠ ಅಲ್ಲ, ಅರಸು ಇಲ್ಲದೆ ಪಟ್ಟಣ ಅಲ್ಲ, ಇವು ಮೂರು ಇಲ್ಲದಾಗೆ ನುಲಿ ಇಲ್ಲದ ಹೊರಸದ ಹಾಗೆ ಅಂತ ಹೇಳ್ತಾರೆ. ಆಗ ಅಮ್ಮ, ನಾ ಹಿರಿಯ ಮನುಷ್ಯ ಇದ್ದೀನಿ, ನನಗೆ ಏನೋ ಸ್ವಲ್ಪ ಸಂಶಯ ಬಂತು. ಮೂರು ಲೋಕ ಎಲ್ಲ ಬೆಳಕು ಬೀಳ್ತದಂತ ನತ್ತಿಂದು ಆ ಧಾಡಿ ದೈತಿದ್ದು ಅಂತ ಸ್ವರ್ಗದಾಗ ಕೀರ್ತಿ ಸಾರ್ತಿತ್ತು. ನಮ್ಮ ಹಿರಿಯರಿದು ಕತಿ ಹೇಳ್ತಿದ್ರು ನೋಡ್ರಿ, ಅವ್ರಿಗೆ ಹೇಳ್ತಾನೆ ಹಿಂಗ ಕತಿ ಹೇಳ್ತಿದ್ರು. ಅದಕ್ಕೆ ನಿಮ್ಮ ಮುಗನಾಗ ನತ್ತಿಲ್ಲ, ಅದಕ್ಕೆ ನೀವು ಗಂಡುಳರು ಇದ್ದೀರಿ ರಂಡು ಮುಂಡೇರು ಇದ್ದೀರಿ ಅಂತ ಕೇಳಕತ್ತೀನಿ ಅಂದಾಗ ಮೂಗಿ ಕೈ ಹಚ್ಕೊಂಡಳು, ನತ್ತಿಲ್ಲ, ಮಾಳಪ್ಪಗೆ ಬಿಟ್ಟಳು. ಯಾಕಂದ್ರೆ ಇದು ನತ್ತಿಲ್ಲದೆ ನಾನು ಇನ್ನು ಸ್ವರ್ಗಕ್ಕೆ ಹೋಗಕ್ಕೆ ಬರೋದಿಲ್ಲ, ಇನ್ಯಾಂಗ ಮಾಡ್ಲಿ ಅಂತ ಹೇಳಿ ಹೆಂಗ ಬಂಡಿ ತಿರುವಿದಳು, ಹಂಗ ಬಂಡಿ ಮತ್ತೆ ಹೊಳಸಿ ತಿರುವಲಾಕ ಶುರು ಮಾಡಿದಳು. ಮತ್ತೆ ನೋಡ್ರಿ, 3 ದಿವಸ 3 ತಾಸ ಹೊಟ್ಟೆ ಒಂದು 3 ಕ್ಷಣ ಅವಕಾಶ ಉಳಿದಿತ್ತು. ಅಲ್ಲಿಗೆ ಮಾಳಿಂಗರಾಯನ ಹಿಡ್ಯಾಕ ಎಲ್ಲ ಬಾಯಾಗ ಮಣ್ಣ, ಮುಗ್ನಾಗ ಮಣ್ಣ, ಕಣ್ಣಾಗ ಮಣ್ಣ, ಎಲ್ಲ ರೂಪ ಎಲ್ಲ ಬದಲಾವಣೆ ಆಗಿಬಿಡ್ತು. ಬಂದು ಮತ್ತು ಮುತ್ಯ ಬಂದು ಮುಂದೆ ನಿಂತು ಬಿಟ್ಟ. ಅಮ್ಮ, ನಿನ್ನ ನೋಡು ಬಾಯಿ ಮಣ್ಣ, ಮುಗ್ನಾಗ ಮಣ್ಣು ಹೋಗ್ಯದ, ಎಲ್ಲ ನಿನ್ನ ರೂಪ ಎಲ್ಲ ಬದಲಾವಣೆ ಆಗ್ಯದ, ಕೈಕಾಲು ಮುಖ ತಕ್ಕೊಂಡ್ರಿ, ಶೀತಾಳ ಮುಗಿರಿ ಅಂದ್ರೆ ಹಿರಿಯರು ಹೇಳು ಮಾತು ಕೇಳ್ಬೇಕಂತ ಹೇಳ್ತಾರೆ, ಇದಟ್ಟು ಮಾಡ್ರಿ ಅಮ್ಮ. ಇಲ್ಲ ಅಜ್ಜ, ನಮ್ಮ ಮುತ್ತೈತನ ಸಿಗುಸ್ತಾನ, ನಾವೇನೂ ಮಾಡಂಗಿಲ್ಲ. ಇಲ್ಲ, ನನ್ನ ಗುರುವಿನ ಶಕ್ತಿ ಇದ್ದಿದ್ರೆ ನಿಮಗೆ ಗೆದ್ದಿಸಿ ಕೊಡಬಹುದು, ಹೊರತು ಮೊದಲು ನೀವು ನನ್ನ ಮಾತು ಕೇಳ್ರಿ.
ಅಲ್ಲಿ ಕಳವಳಿಕೆ ಬಂತು. ಯಾಕೋ ಅಜ್ಜ ಹೇಳಕತ್ತಾನ ಗೆದ್ದಿಸಿ ಕೊಡ್ತೇವಂತ. ಹಾಲು ಹಳದಾಗ ಹೋಗಿ ನೋಡ್ರಿ, ಅದು ಎಲ್ಲಿ ಮುತ್ತಲು ಮರಿ ಹಳ್ಳ ಅಂತ ಹೇಳಿ ಇನ್ನ ಹುಲಿಜಂತಿ ಮತ್ತು ಶಿರ್ಡೋಣ್ ನಡುವು ಇನ್ನ ಮುತ್ತಲು ಮರಿ. ಯಾಕಂದ್ರೆ ಅಲ್ಲಿ ನತ್ತು ಹುಡುಕ್ಯಾಡಿದ್ದಳು ಮುಗಂಡಗದ ನತ್ತ, ಅಲ್ಲಿ ಏನು ಬಂಡಿ ಮುರಿದಿತ್ತಲ್ಲ, ಅಲ್ಲಿ ಕಲ್ಲ ಮಣ್ಣ ಗೊಳೆ ಮಾಡಿ ಮಣ್ಣು ಹುಡುಕ್ಯಾಡಿದ ಇನ್ನೂ ಮುತ್ತಲು ಮುರಿ ಹಳ್ಳ ಅಂತ ಹೇಳಿ ಮುತ್ತಿನ ಡಿಗ್ಗಿ ಇನ್ನ ತಯಾರದ ಅಲ್ಲಿ. ಇನ್ನ ನೋಡಕ್ ಸುಧಾ ನಿಮಗೆ ಸಿಗ್ತದೆ ಯಾವಾಗ ಬಂದ್ರು. ಅವಾಗ ಕೈಕಾಲು ಮುಗಿದು ಶೀತಾಳ ಮುಗಿದ್ರು. ಇಬ್ರು ಧೀರವಾಗಿ ನಿಂಡ್ರಿ ಅಮ್ಮ ಅಂತ ಧೀರವಾಗಿ ನಿಂತು ಕೈ ಉಡಿ ಝಾಡ್ಸ್ರಿ ಅನ್ನೋದು ಉಡಿಯಾಗಿ ಚಲಿಸಿಬಿಟ್ಟು. ಅವಾಗ ಇವ ಮಾನವಲ್ಲ, ಇವ ಒಬ್ಬ ಅರ್ಜುನ ಅಲ್ಲ, ಇವನೇ ಮಹಾಪುರುಷ ಮಹಾಲಿಂಗರಾಯ. ತನ್ನ ವಿಶ್ವರೂಪ ಧಾರಣ ಮಾಡಿ ಹಿಡ್ಯಾಕ ಬಂದಳು. ಅವಾಗಂತ ನಮ್ಮ ಮೊದಲು ನೀನು ತಂದಿ ಅಂತೇಳಿ ತಂದಿದಂಥ ವಚನಗಳು ನೋಡು ಏನಾಗ್ಯದ. 3 ದಿವಸ ಮುಗ್ದದ, 3 ತಾಸು ಮುಗ್ದದ, 3 ಗಳಿಗೆನೂ ಮುಗ್ದೋಗ್ಬಿಟ್ಟ. ಅವಾಗ ಹೇಳ್ತಾಳ, ಅಣ್ಣ ಮಾಳಣ್ಣ ಅಂದಳು, ಈ ಭೂಲೋಕದಾಗ ನಾನು ಸೋತ್ನಿ, ನೀ ಗೆದ್ದಿ. ಯಾಕಂದ್ರೆ ನಿನ್ನ ಸರಿಸಾಟಿ ಭೂಲೋಕದಾಗ ಯಾರೂ ಇಲ್ಲ, ಈ 3 ಲೋಕದಾಗೂ ಯಾರೂ ಇಲ್ಲ. ನೀನು ಭೂಲೋಕದ ಒಡೆಯಾಗಿ ಉಳಿಯಪ್ಪ, ನನಗೊಂದು ಜಾಗ ಕೊಡು, ತಂದೆ ಬಾಗಲ ಮುಚ್ಚಿಬಿಟ್ಟು ನನಗೆ ಹೋಗಾಕ. ಅಮ್ಮ ನೀ ಆದಿಶಕ್ತಿ ಧಾಡಿ ದೈತಿ, ಸಂಜೆನಿ ನೂರಾರು ಮುಂಜಾನೆ ನೂರಾರು ನುಂಗಿ ಭೂಲೋಕದ ಜನ ಎಲ್ಲ ಆಗಿ ಮಾಡಿ ಬಂದ ದಾರಿಲಿ ತಿರುಗಿ ಹೋಗಮ್ಮ ಅಂತ ಹೇಳಿ ಮುತ್ಯ ಮಳೆಗಡೆ ಕೇಳ್ಕೊತಿದ್ದ. ಅವಾಗ ಹೇಳ್ತಾಳ, ನಾನು ಯಾವ ಶಿವ ರೂಪ ಧಾರಣ ಮಾಡಂಗಿಲ್ಲ, ನಾನು ಯಾವ ಪ್ರಾಣಿ ಪ್ರಜಾಕ್ಕೂ ಮತ್ತು ಯಾರಿಗೆ ನಾನು ಹಿಂಸೆ ಕೊಡಂಗಿಲ್ಲ. ನೀನು ಹೇಳ್ದಂಗೆ ಕೇಳ್ತೀನಿ, ನೀನು ಇಟ್ಟಲ್ಲಿ ಇರ್ತೀನಿ, ಕೊಟ್ಟಟ್ಟಿ ಊಟ ಮಾಡ್ತೀನಿ, ನಿನ್ನ ಹೆಣ್ಣು ಮಗಳಾಗಿರ್ತೀನಿ, ನಾನು ಶೀಲವಂತಿಯಾಗಿರ್ತೀನಿ ಅಣ್ಣ ಮಾಳಣ್ಣ. ವರ್ಷಕ್ಕೆ ಬರುವ ಅರಸ ಚತುರ್ದಶಿ ದಿನ ನಾನು ನಿನಗೆ ಹೆಣ್ಣು ಮಗಳಾಗಿ ಆರತಿ ಬೆಳಗ್ತೀನಿ, ಶಿರ್ಡೋಣ ಮಠದಾಗ ನಾನು ವಾಸಾಗಿರ್ತೀನಿ ಅಣ್ಣ, ನನಗೆ ಜಾಗ ಕೊಡು ಅಂದು ಗುರುವಿನ ಮಠದಾಗ ಹಿಂದೆ ಜಾಗ ಕೊಟ್ಟ 3 ಬಿಗೆ ಮೇಲೆ ನೋಡ್ರಿ. ಅದೇ ಧಾಡಿ ದೈತಿನಿ ಶಿಲ್ವಂತಿಯಾಗಿ ಎಲ್ಲಿ ಉಳಿದಳು? ಶಿಡ್ಯಾನ್ ಮಠದಾಗ ಉಳಿದಳು. ಅವಾಗ ಕೈಲಾಸದಾಗ ಪಾರ್ವತಿ ಪರಮೇಶ್ವರ್ ಮಾತಾಡ್ಲಕತ್ತರು, ಶಿವನೇ ಮಗಳು ಹೋದಳು ಬರ್ಲಿಲ್ಲಲ್ಲ, ನಾ ಮೊದಲೇ ಹೇಳಿದ್ನಲ್ಲ ದೇವಿ ನಿನಗ, ಅವ ಎಂಥ ಪುರುಷರು ಇರಬೇಕು, ಅಂತ ಮಾಯಿ ಸೃಷ್ಟಿಯೆಲ್ಲ ನಾಶ ಮಾಡುವಂಥ ಶಕ್ತಿನೇ ಅಲ್ಲಿ ಮೌದಾಗ ಕೆಡವಿ ಮರ್ತಿ ಲೋಕದಾಗ ಉಳಿಸ್ಕೊಂಡು ಬಿಟ್ಟ, ಮತ್ತು ಅವ ಎಂಥವರೇ ಅದನ್ನ ನೋಡುನಂತ ಹೇಳಿ ಶಿವ ಪಾರ್ವತಿ. ಅವಾಗ ಪಾರ್ವತಿ ಹೇಳ್ತಾಳೆ, ನೀ ಬ್ಯಾರೆ ರೂಪ ತೊಡು, ಅವ ಗುರುತು ಹಿಡ್ಲಾರ್ದಂಥ ರೂಪ ತಗೊಂಡು ಹೋಗು ನಡಿ ಅಂದಳು. ನೋಡ್ರಿ, 360 ರೋಗ ಮೈಗೆ ಧರಿಸಿಕೊಂಡ ಮಲಮೂತ್ರ ಸೋರ್ಲಕತ್ತು. ಈಕು 7 ತ್ಯಾಪಿ ಸೀರೆ ಉಟ್ಕೊಂಡ್ಳು, ಮಾಯಾ ರೂಪ ಮ್ಯಾಲ ಹಾಕೊಂಡಳು, ಒಂದು ಕಿವ ರಕ್ತ ಸೋರ್ಲಕತ್ತು, ಮಲ ಸೋರ್ಲಕತ್ತು. ಎಲ್ಲಿ ಮಾಯ ರೂಪದಿಂದ ಬಂದು ಕಾತರ ಗಂಟೆಗೆ ಎಳೆದ್ರು ಗುರುವಿನ ಗುಡಿ ಹಿಂದೆ.
ಗುರುವಿನ ಭಕ್ತಿ ಮಾಡ್ತಿದ್ದ. ಧೂಪಾರ್ತಿ ತಗೊಂಡು ಸುತ್ತ ಸೂರ್ಯಾಗಿ ಬೆಳಗದ, ನಿತ್ಯ ಚಂದ್ರಗೆ ಬೆಳಗದ, ನಾಲ್ಕು ದಿಕ್ಕಿಗೆ 16 ಕೋನಿಗೆ ತಳಗ ಧರ್ತಿಗೆ ಬೆಳಗದ, ಮ್ಯಾಲ ಆಕಾಶಕ್ಕೆ ಬೆಳಗದ ಕೈಲಾಸ ಖುಲ್ಲಾ ಕಾಣಿಸ್ಲಕತ್ತು ನೋಡ್ರಿ. ಭೂಲೋಕದಾಗ ನಿಂತು ಭಕ್ತಿ ಮಾಡಿದ್ರೆ ಕೈಲಾಸದಿಂದ ನೋಡುವಂತ ಮಹಾಪುರುಷ ಮಹಾಲಿಂಗರಾಯ. ಎಲ್ಲಿ ಹೋದ್ರು ನನ್ನ ಮೂರು ಲೋಕದ ತಾಯಿ ತಂದಿ ಅಂತ ಹೇಳಿ ತನ್ನ ಅಂತರಾತ್ಮದಲ್ಲಿ ಶೋಧಿಸ್ತಿದ್ದ. ಗುರುವಿನ ಗುಡಿ ಹಿಂದೆ ಕಾಣಿಸ್ತಿದ್ರು. ಅವಾಗ ಎಂಥ ಕಾಂತರದಲ್ಲಿ ಬಂದು ಇಳಿದೀವಿ ನನ್ನಪ್ಪ. ಚಪ್ಪು ಕೊಡ್ಲಿ ಕೈಯಾಗ ಹಿಡಿದಾಗ ಹುಮ್ಮದ ಜಾಡಿ ಹೆಗಲಿಗೆ ಹಾಕದ. ಅವಾಗ ದಾರಿ ಬೈಲು ಮಾಡ್ಕೋತ ಬೈಲು ಮಾಡ್ಕೋತ ಹೋಗಿ ಆತ ಪರಶಿವನಿಗೆ ಹೋಗಿ ಚರಣ ಹಿಡದ. ಪಾರ್ವತಿ ದೇವಿ ಮುಟ್ಟುಗುಡಾಳು ಯಾರಿಗೆ? ಆತ ಪರಶಿವನಿಗೆ. ನಾವು ಇಂಥ ಏಸು ಜನ್ಮದ ನಾವು ಪಾಪಿಷ್ಠರಿದ್ದೆವು, ನಾವು ಕಿವ ರಕ್ತದಿಂದ ಸೋರಾಕತ್ತೇವು, ನಿನ್ನ ಭಕ್ತಿದಿಂದ ಏನಾರು ನಾವು ಪಾವನ ಆದೇವು ಅಂತ ನಾವು ದೂರ ಬಂದು ಕೂತೇವು, ನಮಗೆ ಮುಟ್ಟಬೇಡಪ್ಪ ಅಂತ ಅವರು ಮುಟ್ಟುಗುಡಾಳು. ಯಾಕಂದ್ರೆ ನೀವು ದಿಷ್ಟ ಮಾಳಿಂಗರ ಯಾಕ ಅರ್ತಿದ್ದ, ಗುರುತು ಹಿಡಿದಿದ್ದ. ನೀವು ಪಾಪಿಷ್ಠರಲ್ಲ, ನೀವು ಕಿರಿಯನಟ್ಟನು ಅಲ್ಲ, ನೀವು ಯಾವ ಪಾಪದಾಗ ಇರೋರು ಅಲ್ಲ, ನೀವು ಸ್ವರ್ಗ ಲೋಕದ ಆಕಾಶ ಮೂರು ಲೋಕದ ತಾಯಿ ತಂದಿದ್ದೀರಿ ನೀವು ಅಂದು ಹೋಗಿ ಆತ ಪರಶಿವನ ಶರೀರಕ್ಕೆ ಹೋಗಿ ಅಪ್ಕೊಂಡ. ಅವನ ಶರೀರದನ ಕಿವ ರಕ್ತ ನ್ಯಾಲಿಗೆ ಹಚ್ಚಿ ನೆಕ್ಕಲಕತ್ತ. ಯಾಕಂದ್ರೆ ಇದು ಅಮೃತ. ಹೆಚ್ಚು ಉಳಿದಿದ್ದು ಮೈಗೆ ಧರಿಸ್ಕೊಳಕತ್ತ, ಮಹಾಲಿಂಗರಾಯನ ಮೈ ವಜ್ರ ಆಗ್ಲಕತ್ತು. ಅವಾಗ ಇಲ್ಲೇ ಕುಂಡಿಸಿ ಇವರು ಸೇವಾ ಮಾಡಬಾರ್ದು. ಅದಕ್ಕೆ ಕಂಬಳಿ ಮಟ್ಟಿ ಕಟ್ಕೊಂಡು ಬೆನ್ನೂರಿಗೆ ಹಾಕೊಂಡ. ಆತ ಪಾರ್ವತಿ ದೇವಿಗೆ ಬಗಲಾಗ ಕುಂಡಿಸ್ಕೊಂಡ. ಗುರುವಿನ ಬಲಕ್ಕೆ ಒಯ್ದು ಗದಿಗೆ ಮಾಡಿ ಕುಂಡಿಸಿ ನಾನು ಸೇವಾ ಮಾಡಬೇಕು ಅಂದ. ಅವಾಗ ಗುರುವ ಬೀರಾಣ ದೇವ್ರು ನೋಡಿ ಸಿಡ್ಯಾಣ ಮಠದಾಗ ಎಲ್ಲ ವಾಲಗ ನಡೀದಿತ್ತು, ಗಮನ ಹಿಡಿದಿತ್ತು. ಎಷ್ಟೋ ಸಾವಿರಾರು ಜನ ವಡ್ಡಿ ವಾಲಗದ ಅದ್ರಣೆ ನಡೆದಿತ್ತು. ಹಬ್ಬದ ಕಾರ್ಯ ಹುಡ್ಸ್ಯಾನ. ಕಿವಾ ರಕ್ತ ಸೋರ್ತಿತ್ತು, ಧ್ರುವ ಶಿಟ್ಟು ನಾರ್ತಿತ್ತು, ಎಲ್ಲರೂ ಮೂಗು ಕಟ್ಕೊಂಡು ಬಿಟ್ಬಿಟ್ಟು ಓಡುವಂಥ ಪ್ರಸಂಗ ಬಂದಿತ್ತು. ಮಹಾಲಿಂಗರಾಯ ಸುಗಂಧವಾಗಿ ವಾಸನೆ ಬರ್ತಿತ್ತು. ಅವಾಗ ಗುರುವಿನ ಬಲಕ ತಗೊಂಡು ಹೊಂಟಿದ್ದ. ಗುರು ಮೂಗು ಮುಚ್ಕೊಂಡು ಕೂತ, ಎಂಥ ಕಿರಿಯನಟ್ಟಪ್ಪ ಮಾಳಪ್ಪ ಅಂದ. ಇಂಥವನು ಕೈಲಿ ನಾನು ಸೇವಾಗೊಳ್ತೀನಂದ್ರೆ ನಾ ಎಂಥ ದುಷ್ಟ, ಎಲ್ಲಿದೆ ಪಾಪಿಷ್ಟ ಕಿವ್ಯಾ ರಕ್ತ ಸೋರ್ತದ, ಹೊಲಸು ನಾರ್ತದ, ಅಂಥವ್ರು ತಂದು ನನ್ನ ಮಠದಾಗ ಇಟ್ಕೊಂಡನಲ್ಲ, ಇವನಿಗೆ ಬುದ್ಧಿ ಅದ ಆದಿಲ್ಲೋ ಅಂದ. ಅವಾಗ ಅಟ್ಟಾದ್ರೂ ಇವ ತೆರೆಯಾಗ ಹಾಕೊಳ್ಳಿಲ್ಲ ಮಹಾಲಿಂಗರಾಯರು. ಗುರುವಿನ ಬಲಕ್ಕೆ ಒಯ್ದು ಗದ್ದಿಗೆ ಮಾಡ್ದ, ಶಿವ ಪಾರ್ವತಿಗೆ ಒಯ್ದು ಕುಂಡ್ರಸದ. ಅವಾಗ ಮನಸ್ಸಿನಾಗಂತಾನ, ನನ್ನಲ್ಲಿ ಇನ್ನೂ ಏನೋ ದೋಷ ಅದ. ಹೆಂಗ ದೋಷ ಅದ? ನನ್ನ ಶರೀರದಲ್ಲಿ ಇನ್ನೂ ಏನೋ ಕರ್ಮ ತುಂಬಿಕೊಂಡದ, ಇದು ಸ್ವಚ್ಛ ತೊಳೆದು ನೋಡ್ಬೇಕಂದ ಸೀಗಿ ಮಾಟದ ಅಲಗಿತ್ತು ತಗೊಂಡ, ತನ್ನ ದೇಹದಾಗ ಹೊಡೆದ, ಹೊಟ್ಟೆನ ಕಳ್ಳ ಹೊರಗೆ ತೆಗೆದು ತೊಳೆದು ನೋಡ್ತಿದ್ದ, ಎಲ್ಲಿ ಹೊಲಸದೇನೋ.
ನೋಡ್ರಿ, ಈ ದೇಹದೊಳಗೆ ಇನ್ನ ಎಲ್ಲಿ ಹೊಲಸ ನಾವು ಬಿಟ್ಟೇವಾ? ಎಷ್ಟು ಸರಿ ಸೇವೆ ಮಾಡ್ಲಿಕತ್ತೀವಿ, ಇವನೇನು ಕಿಲಾಪತ್ ಹೇಳಿ ಹೊಡೆದು ಹೋಗೋ ಪೈಕಿ ನಾವು ಗುರುಗಳಿಗೆ. ಯಾಕ್ರಿ ಅವ ಹಂಗ ಮಾಡಲಿಲ್ಲ. ನನ್ನಲ್ಲೇ ಏನೋ ಇನ್ನ ಹೊಲಸದ, ಇನ್ನ ಇದು ತೊಳ್ಕೋಬೇಕು ಅಂತ ಹೊಟ್ಟೆನ ಕಳ್ಳ ತೆಗೆದು ಸ್ವಚ್ಛಗೆ ತೊಳೆದು ನೋಡ್ತಿದ್ದ. ಅವಾಗ ಮಹಾಲಿಂಗರಾಯನ ಭಕ್ತಿ ಬೆಳಕು ಹೆಂಗ ಬೀಳ್ತಿತ್ತು, ಸೂರ್ಯನ ಕಿರಣದ ಹೆಂಗ ಬೆಳಕು ಬೀಳ್ತದ, ಹಂಗ ಅವನ ಹೃದಯದಿಂದ ಬೆಳಕು ಭೂಮಿಗೆ ಬೀಳ್ತಿತ್ತು. ಅವಾಗ ಪಾರ್ವತಿ ಹೇಳ್ತಾಳ ಆತ ಪರಶಿವನಿಗೆ, ಶಿವನೇ, ಮಗ ಮಾತ್ರ ಶರೀರ ಎಲ್ಲ ನಾಶ ಮಾಡ್ಕೊಂಡ, ತೊಡು ನಿನ್ನ ನಿಜ ರೂಪ, ಬಿಡು ಇದು ಮಾಯಾ ಸ್ವರೂಪ ಅಂದಳು. ಇನ್ನ ಇಟ್ಟು ನೋಡಲ್ಲ ಅಂತ. ನಾ ಮೊದಲೇ ಹೇಳಿದ್ನಲ್ಲ ನಿನಗ, ಅವ ಎದುರಾಗ ಸೋಲು ಅಂತವನಲ್ಲ, ಮತ್ತು ನಾನೇ ನಿನ್ನ ಬಲಿ ಒಳಗೆ ಬಿದ್ನಲ್ಲ ಪಾರ್ವತಿ, ಯಾಕಂದ್ರೆ ನಿನ್ನ ಮಾತು ಕೇಳಿದೆ ಅಂದ್ರೆ ನಿನ್ನ ಮಾಯಾದಾಗ ಬಿದ್ದೀನಿ, ಅವ ಎದುರಾಗೂ ಸಿಗಲಾರ್ದವ ಅಂತ ಹೇಳಿದ್ದೀನಿ ನಾನು, ಮತ್ತು ನೀನು ಇವನ ಪರೀಕ್ಷೆ ಮಾಡ್ಲಕ್ಕೆ ನಿಂತಿಯಲ್ಲ ದೇವಿ, ಇನ್ನಿಟ್ಟು ನೋಡಲ್ಲ ಅಂತ. ಬ್ಯಾಡ, ಮೊದಲು ಅವನ ಶರೀರ ಕೂಡಿಸು, ಅವನಿಗೆ ನಿಜ ರೂಪ ಕೊಡು, ಅವನ ಶರೀರ ಎಬಸು ಮೊದಲ ಅಂದ್ರು. ಅವಾಗ ಭಗವಂತ ತನ್ನ ಮಾಯಾ ಸ್ವರೂಪ ಲೌಚ ಶರೀರ ಬಿಟ್ಟ, ತನ್ನ ನಿಜ ಸ್ವರೂಪನ ತೊಟ್ಟು ತನ್ನ ಆಕಾಶದಂಥ ಹಸ್ತ ಮ್ಯಾಗ ಇಟ್ಟ. ಕ್ಷಣ ಮಾತ್ರದಾಗ ಮಹಾಲಿಂಗರಾಯನ ಶರೀರ ಹೆಂಗಾಯ್ತು ಅಂದ್ರೆ ಶುದ್ಧ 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 ಆಯ್ತು ನಿಜ ಶರೀರ. ಯಾಕಂದ್ರೆ ಯಾವ ಅಸ್ತ್ರಗಳು ಭೂಮಿ ಮ್ಯಾಗ ಒಗದ್ರೆ ಎಲ್ಲಿ ಮರಣ ಆಗಲಾರ್ದಂಥ ಶರೀರ, ನೀರಾಗ ಒಗದ್ರೆ ಮುಳುಗಲಾರ್ದಂಥ ಶರೀರ, ಯಾವ ಅಸ್ತ್ರಗಳ ಮ್ಯಾಗ ನಡಿಲಾರ್ದಂಥ ಶರೀರ, ಮತ್ತು ಭೂಮಿ ಮ್ಯಾಗ ನಡೆದ್ರು ಹೆಜ್ಜೆ ಮೂಡ್ಲಾರ್ದಂಥ ಶರೀರ. ಮಾಯಕೋರ ಮಹಾಲಿಂಗರಾಯ ಯಾವಾಗ ಅಂದ್ರು ಅಂತ ಕೇಳಿದ್ರೆ, ಶಿವ ಪಾರ್ವತಿ ಏನವರಿಗೆ ನಿಜ ಧ್ಯೇಯ ಕೊಟ್ರಲ್ಲ, ಅವಾಗ ಪಾರ್ವತಿ ಕೇಳ್ತಾಳ, ಆತ ಪರಶಿವನ ಕೇಳ್ತಾನ, ಮಳಪ್ಪ ನೀನು ಗೆದ್ದೆಪ್ಪ, ನಾವು ಸೋತೆವು, ಏನು ಬೇಡ್ತಿ ಬೇಡು, ಬೇಡಿದ್ದೆ ಕೊಡ್ತೀನಿ. ಅವಾಗ ಹೇಳ್ದ, ನಾಲ್ಕು ಮಂದಿ ಮಕ್ಕಳು, ಪುಣ್ಯದ ಮಗ ಬುಳ್ಳಪ್ಪ, ಜಿತ್ತಿನಾರಾಯಣಪುರ ಘಾಮನಿಯೊಳಗೆ ಹುಲಜಂತಿಯೊಳಗೆ ಅರಮನೆ ಕಟ್ಟಿಸಿ ಕೊಟ್ಟಿದಿ, ನಿನ್ನ ಸುರ್ಪಿಯಾದಂಥ ಗುರುವಿನ ಕೊಟ್ಟಿದಿ, ಬಣ್ಣಿಗೆ ಸಾವಿರ ಭಾಗ್ಯ ಬೀಜಗುಂತಿ ಬಿರುದ ಮಡ್ಡಿ ಮೇಲೆ ಕೊಟ್ಟಿದಿ, ಇಂಥದ್ದೆಲ್ಲ ಕೊಟ್ಟಿದಿ, ಮತ್ತು ಇನ್ನಿಟ್ಟು ವಜ್ಜಿ ತಗೊಂಡು ನಾ ಎಲ್ಲಿ ಮಾಡ್ಲಿಯಪ್ಪ ಅಂದ. ನಾವು ಬಿಟ್ಟೆವ? ಯಾಕಂದ್ರೆ ನಾವು ನಾಲ್ಕು ನಾಲ್ಕು ಕಿಶನ್ ಹೊಲಿಸ್ತೇವೆ, ಒಂದು ಚೀಲ ತೊಗೊಂಡು ಬರ್ತೀನಿ, ಏನ್ರ ಕೊಡ್ತೀನಿ ಅಂದ್ರೆ. ಯಾಕ್ರಿ ಅವರು ಆತ ಈ ಭೂಲೋಕನೇ ಎಲ್ಲ ಬಂಗಾರ ಮಾಡಂದ್ರು ಮಾಡುವಂತ ಶಕ್ತಿನೇ ಬಂದಾರ, ಏನೂ ಬೇಡ, ಏನು ಬೇಡ ಅಂತ ಹೇಳ್ತಾರೆ. ಇಲ್ಲ, ನಾವು ಬಂದಿದ್ದೊಂದು ಖೂನ್ ಉಳಿಲಿ ಲೋಕಕ್ಕೆ, ಬೇಡು ಮಾಳಣ್ಣ, ಕೊಡ್ತಿದ್ರೆ ಅಂದ್ರೆ ನನ್ನ ಸಲುವಾಗಿ ಏನು ಬೇಡ ಅಂದ. ಸೂರ್ಯ ಚಂದ್ರ ಇರುವ ನಲವಂದ ಗಂಗೆ ಹರುವ ಅಂಶಪಾರನ ಪಾರ. ಈಗ ಹೆಂಗ ನೀವು ಶಿವಪಾರ್ವತಿ ಧ್ವರಿಗೆ ಬಂದಿರಿ, ವರ್ಷಿಗೆ ಬರುವ ಅರಸ ದೀಪಾವಳಿ ಹಬ್ಬ ಆಗಬೇಕು.
ಯಾಕಂದ್ರೆ ಗುರುವಿಗೆ ಹುಲಿಗಿನ್ನ ತರುವಾಗ ಹುಲಿಗೆ ಒಂದು ವಚನ ಕೊಟ್ಟಿನಿ ನಾನು. ವರ್ಷಿಗೆ ಇದೇ ದೀಪಾವಳಿ ಟೈಮ್ದೊಳಗೆ ನಾನು ನಿನ್ನ ಜಯಂತಿ ಮಾಡ್ತೀನಿ ಅಂತ ಒಂದು ವಚನ ಕೊಟ್ಟಿನಿ. ಆ ಜಯಂತಿಗೆ ನೀನು ಬರಬೇಕು, ನೀವು ಬಂದಿದ್ದು ಒಂದು ಏನು ಮಹಿಮಾ ತರಬೇಕು, ಈ ಲೋಕದ ಭವಿಷ್ಯ ಎಲ್ಲ ಆ ಮುಂಡಾಸ ಮ್ಯಾಗ ಇರಬೇಕು. ಮತ್ತು ನೀವು ಬಂದಿದ್ದ ಮುಂಡಾಸ ಮಾಡಿದ ಲೋಕದ ಜನ ಎಲ್ಲ ನೋಡಬೇಕು, ಅವ್ರು ಪವಿತ್ರ ಆಗಿ ಹೋಗ್ಬೇಕು ಈ ಲೋಕಕ್ಕ ಅಂತ ಹೇಳಿ. ಅದಕ್ಕೆ ಮಹಾಪುರುಷ ಮಾಳಿಂಗರಾಯರು ಬೇಡಿದಂಥ ವರುವ ಇದು ಭೂಮಿ ಮ್ಯಾಗ ನೋಡಿ ಎಂಥದ್ದು ಬೇಡ್ಯಾನ. ಅದಕ್ಕೆ ಹೇಳ್ಯಾರ, ಮಾನವ ಧ್ಯೇಯ ಶ್ರೇಷ್ಠ ಅದು ತಮ್ಮ, ಮಾನವ ಜನ್ಮ ಶ್ರೇಷ್ಠ ಆದ ತಮ್ಮ, ತಿಳಿದ ನೋಡು ನೀನ, ಎಟ್ಟು ಜನ್ಮ ನೀ ಹುಟ್ಟುಟ್ಟಿ ಬಂದಿದೆ ಮಾಡುತ್ತಿರೋ ದಾನ. ಶ್ರೀತಾನ ಬಂದಾಗ ಗುರುತಾನ ಮರಿತದೋ ಬರ್ತಾವ ಕೆಟ್ಟ ಗುಣ. ಹೊನ್ನು ಹುಟ್ಟಿಗೆ ಊರಾಗ ಗೌಡ ಒಬ್ಬ ಇರ್ತಾನೋ ಸಾವುಕಾರ ಯಂಕಣ್ಣ. ಅಟ್ಟು ಐಶ್ವರ್ಯ ಶ್ರೀ ಸಂಪತ್ತ ಕೊರತಿಲ್ದ ಧರಿತಾನ. ಮತ್ತು ಸಂತಾನ ಬೇಡಿ ಸಾಧು ಸಂತರಿಗೆ ಕರಿತಿದ್ದೋ ಯಂಕಣ್ಣ. ಸಂತಾನ ಆಗದಕ್ಕ ಸಾಧು ಸಂತರನ್ನ ಕಟ್ಟಿ ಬಡಿತಿದೋ ಯಂಕಣ್ಣ. ಶಿರಿಯಾಣ ಮಠದಾಗ ಗುರುರಾಯ ಇರುತ್ತಿದ್ದ ಶಿವಸಿದ್ಧ ಬೀರಣ್ಣ. ಶರಣರು ಅವರು ಬಂದು ಗುರುವಿಗೆ ಹೇಳ್ತಾರ, ಗೌಡನ ದರ್ಪತನ ಬೀಜ ಗುಂತಿ ಮೇಲೆ ಭಾಗ್ಯದ ಹಿಂಡ ಕಾಯ್ತಿದ್ದ ಮಾಯ್ಕೋರ ಮಾಳಣ್ಣ. ಗುರುವಿನ ಆಜ್ಞೆದಿಂದ ಕುರಿ ಹಿಂಡ ಬಿಟ್ಟಾನ ಹೊನ್ನು ಹುಟ್ಟಿಗೆ ಊರ್ತಾನ. ಯಂಕಣ್ಣ ಗೌಡನ ಹೊಲದಾಗ ಕುರಿ ಬಿಟ್ಟು ಕುಂತಿದ್ದೋ ಮಾಳಣ್ಣ. ಆಳು ಹೋಗಿ ಹೇಳಿದಾಗ ಯಂಕಣ್ಣ ಕುದುರೆ ಮ್ಯಾಲ ಕುಂತು ಬರ್ತಿದ್ದ ಗೌಡ ಯಂಕಣ್ಣ. ಸಿಟ್ಟಿಗೇರಿ ಗೌಡ ಕೆಟ್ಟ ಕೆಟ್ಟ ಬೈತನ, ಚಂಪಗ ಮಾಡಿದ ಕಣ್ಣ. ಎಟ್ಟು ಬೈದರ ಸಿಟ್ಟಿಗೆ ಬರಲಾರ್ದೆ ಸುಮ್ಮ ಕುಂತಿದ್ದ ಮಾಳಣ್ಣ. ಕೈಯಾಗ ಕೊರಡ ಹಿಡಿದು ಕುದುರೆ ಮ್ಯಾಗಿಂದ ಜಿಗದು ಬಡಿತಿದ ಮಾಳಣ್ಣನ. ಶಿಡಿಯಾಣ ಮಠದಾಗ ಗುರು ಶಿವಸಿದ್ಧ ಬೀರಣ್ಣ ತೆರೆದ ಉಗ್ರಗಣ್ಣ. ಯಂಕಣ್ಣನ ಪೆಟ್ಟ ಮಹಾಳಣ್ಣಗ ಮುಟ್ಟಲಿಲ್ಲ, ಬಡದವ ಶಿವಲಿಂಗಮ್ಮನ. ಯಾರು? ಗೌಡನ ಹೆಂಡತಿ ಶಿವಲಿಂಗಮ್ಮ ಬಡಿತಿದ್ದು. ಹೋಗಿ ಬಡದವ ಶಿವಲಿಂಗಮ್ಮನ. ಗೌಡರ ಮಡದಿ ಮನೆಯಾಗ ಹೊರಳಾಡಿ ಮಾಡ್ತಿದ್ಳು ರೋದನ. ಬಡಗಿಯ ಕಸಗೊಂಡು ಬಡಿಗ್ಯಾಗ ಕೊಟ್ಟು ಗೌಡ ಬಂದಾನು ಮನಿತಾನ. ಮಡದಿನ ನೋಡಿ ದುಃಖಾಗಿ ಕೇಳ್ತಾನ, ಯಾರ ಬಡದಾರ ನಿನ್ನ? ಸಿಟ್ಟಿಗೇರಿ ಮಡದಿ ಶಿವಲಿಂಗಮ್ಮ ಹೇಳ್ತಾಳ, ಎಂತ ಕಟಕ ನೀನ ನೋಡಿ, ಅದಕ್ಕೆ ನೀನೇ ಬಡದು ನನಗ ಇಟ್ಟು ಕೇಳಿದಾಗ ಯಂಕಣ್ಣ ಗೌಡಗ ಬಡದಂಗಾಯ್ತು ಬಾಣ. ಅದಕ್ಕೆ ಮಡದಿನ ಕರ್ಕೊಂಡು ಯಂಕಣ್ಣ ಬಂದಾನ ಬೀಜ ಗುಂತಿತನ. ಮೊನ್ನೆ ಮಹಾಲಿಂಗರಾಯಗ ಶರಣೆಂದು ಮಣದಾನ, ಗಟ್ಟಿ ಹಿಡ್ದಾನ ಚರಣ.
ಕ್ಷಮಿಸರಿ ಅಪ್ಪ, ಮಾಡಿನಿ ತಪ್ಪ, ನಮಗೆ ಇಲ್ಲಪ್ಪ ಸಂತಾನ. ಇಟ್ಟು ಕೇಳಿದಾಗ ಮುತ್ಯ ಮಾಳಿಂಗರಾಗ ಬಂತು ಅಂತ ಕರುಣ. ಭಂಡಾರ ಸಂತ ನೋಡ್ರಿ, ಎಂತ ಮಾಳಿಂಗರಾಯರು ಬಡಿಸ್ಕೊಂಡು ಸುದ್ದ ಮತ್ತೆ ಅವರಿಗೆ ಕಾಪಾಡ್ತಾನ. ಭಂಡಾರ ಪ್ರಸಾದ ಸತಿಪತಿ ಕರೆದು ಭಂಡಾರ ಪ್ರಸಾದ ನೀಡ್ಯಾನ ಸಂತಾನ. ಹುಟ್ಟಿದ ಮಗನ ಹೆಸರು ಇಡಬೇಕಂದು ಕರೀರಂದ ಪುಳ್ಳಣ್ಣ. ಇಂಥ ಪೌಡ ಮಾಡಿ ಲೋಕದೊಳಗೆ ಕೀರ್ತಿ ಗಳಿಸಂತ ನನ್ನ ಮಹಿಮಾ ಪುರುಷ ಮಹಾಲಿಂಗರಾಯರು. ಯಾಕಂದ್ರೆ ನಿಮ್ಮ ನಾಡಿಗೆ, ಯಾಕಂದ್ರೆ ಇಲ್ಲಿ ನಮ್ಮ ಮಹಾಲಿಂಗರಾಯ ಪಟ್ಟದ ಪೂಜ್ಯರು, ಹುಲಿಜಂತಿಯ ಮಠದ ಮಹಾಲಿಂಗರಾಯನ ವಂಶಪರ.